ತುಂಬಾ ಜನರಿಂದ ಒಂದು ರಿಕ್ವೆಸ್ಟ್ ಇತ್ತು, ನಾವು colortherapy ಬುಕ್ ರಿಲೀಸ್ ಮಾಡಿದಾಗ್ಲಿಂದ ಸೊ ನಮ್ಗೊಂದು ಗೈಡೆನ್ಸ್ ಬೇಕು, ಏನಾದ್ರು ಕೋರ್ಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಸೊ ನಿಮ್ಮ ಒಂದು ಕೋರಿಕೆ ಮೇರೆಗೆ ದಸರಾ ಹಬ್ಬ ಆದ್ಮೇಲೆ ಅಕ್ಟೋಬರ್ 1, 2 ದಸರಾ ಇರುತ್ತೆ. ಅಕ್ಟೋಬರ್ 6ನೇ ತಾರೀಕು ಸೊ BasavaAcuAcademy ಕಡೆಯಿಂದ ಕನ್ನಡದಲ್ಲಿ ಕಲರ್ ಥೆರಪಿ ಕೋರ್ಸ್ ಇರುತ್ತೆ. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರೋ ಅವರೆಲ್ಲ ಜಾಯಿನ್ ಆಗ್ಬೋದು. ಓಕೆ, ತುಂಬಾ ಅದ್ಭುತವಾಗಿರುತ್ತೆ. ಈ ಕೋರ್ಸ್ ಮಾಡಿದ್ಮೇಲೆ ಡೆಫಿನೆಟ್ ಆಗಿ ನಿಮ್ಮ ಮನೇಲಿ ಮೆಡಿಸಿನ್ಸ್ ಇರಲ್ಲ. ಅದು ತಲೆನೋವು ಇರ್ಬೋದು, ಹೊಟ್ಟೆ ನೋವು ಇರ್ಬೋದು, ಇಲ್ಲ anything, okay, even allergy problem ಇರ್ಬೋದು, ಬ್ರೀತಿಂಗ್ ಪ್ರಾಬ್ಲಮ್ ಇರ್ಬೋದು, ಮಕ್ಕಳಿಗೆ ತೊಂದರೆ ಇರ್ಬೋದು, ಪ್ರತಿಯೊಂದನ್ನು ನೀವು ಈ ಕಲರ್ ಥೆರಪಿ ಕೋರ್ಸ್ನಲ್ಲಿ ಕಲ್ತ್ಬಿಟ್ಟು ಅದನ್ನು ಸಾಲ್ವ್ ಮಾಡ್ಬೋದು. ತುಂಬಾ ಜನ ನಮ್ಮ ಬಸವ ಅಕಾಡೆಮಿ ಯೂಟ್ಯೂಬ್, ಫೇಸ್ಬುಕ್ ಅಲ್ಲಿ ವಿಡಿಯೋ ನೋಡ್ಬಿಟ್ಟೆ ಅದ್ಭುತವಾದ ರಿಸಲ್ಟ್ಸ್ ತಗೊಂಡಿದ್ದಾರೆ, ತಗೋತಾ ಇದ್ದಾರೆ. ಇನ್ನು ಸಿಸ್ಟಮೆಟಿಕ್ ಆಗಿ ಕಲ್ತ್ಬಿಟ್ಟು ಲೈಫ್ ಲಾಂಗ್, ಈ ಒಂದ್ಸತಿ ಕಲ್ತಾದ್ಮೇಲೆ ನೀವು ಲೈಫ್ ಲಾಂಗ್ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಯಾವುದೇ ಒಂದು ಕಾಯಿಲೆ ಭಯ ಇರಲ್ಲ. ಸೊ BP ಜಾಸ್ತಿ ಆಯ್ತಾ ಕಡಿಮೆ ಮಾಡೋಣ ಅಂತೇಳಿ ಒಂದು ಕಲರ್ ಹಾಕ್ಬೋದು. So this is completely scientific approach. ಇದು ಯಾವುದು ಮೂಢ ನಂಬಿಕೆನೂ ಅಲ್ಲ, ಅಂಡ್ ಯಾರೋ ನಾಲ್ಕರಲ್ಲಿ ಒಬ್ರಿಗೆ ವರ್ಕ್ ಆಗುತ್ತೆ ಆ ಥರನಿಲ್ಲ. ನೀವು 5 ಜನಕ್ಕೆ ಟ್ರೀಟ್ ಮಾಡಿದ್ರೆ 5 ಜನಕ್ಕೂ ರಿಸಲ್ಟ್ ಬರುತ್ತೆ.